ನಮಗೂ ಕೂಡ ಈ ವಿಷಯ ಆಚರ್ಯ ಆಯ್ತು ಅತ್ಯಂತ ದಿಕ್ಕೋಸ್ಕರ ವಿಚಾರ ಯಾಕಂದ್ರೆ ಶೆಟ್ಟರ್ ಅವ್ರಿಗೆ ಉಪ ಚುನಾವಣೆಯಲ್ಲಿ ಬಿಜೆಪಿ ಅವರ ಮತಕ್ಷೇತ್ರದಲ್ಲಿ ಪಕ್ಷವನ್ನು ಕಟ್ಟಿ ಧರಿಸಿದ್ರು ಕೂಡ ಅವ್ರಿಗೆ ಕೇವಲ ಒಂದು ಟಿಕೆಟ್ ಅನ್ನು ಕೇಳ್ತಾ ಇದ್ರು ಅವರು ಹಾಲಿ ಶಾಸಕರಿದ್ದರು ಕೂಡ ಅವರಿಗೆ ಟಿಕೆಟ್ ಅನ್ನು ನಿರಾಕರಿಸಿದರು ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬರಮಾಡಿಕೊಂಡು ಅವ್ರಿಗೆ ನಾವು ಟಿಕೆಟ್ ಅನ್ನು ಚುನಾವಣೆಯಲ್ಲಿ ಅವರು ಪರಬಹುದು ಅದೊಂದು ಬೇರೆ ವಿಚಾರ ಅದಾಗಲೂ ಕೂಡ ಅವ್ರನ್ನ ನಾವು ವಿಧಾನ ಪರಿಷತ್ನ ಸದಸ್ಯರಾಗಿ ಮಾಡಿದ್ದೀವಿ ಮತ್ತು ಅವ್ರಿಗೆ ಅವ್ರ ಅಭಿಪ್ರಾಯಗಳನ್ನ ಎಲ್ಲ ಪಕ್ಷಗಳಿಗೆ ಇಟ್ಟು ಕೂಡ ಅವ್ರಿಗೆ ನಾವು ಗೌರವಿಸುವಂತ ಕೆಲಸವನ್ನು ಮಾಡಿದ್ದೀವಿ ಮುಂದೆ ಪಾರ್ಲಿಮೆಂಟ್ ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ನಂತರ ಅವ್ರಿಗೆ ಒಳ್ಳೆ ಭವಿಷ್ಯ ಇತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ ಅದಾಗಿನೂ ಕೂಡ ಯಾಕೆಷ್ಟು ತರಾತರ ಇಲ್ಲಿ ಯಾಕಂದರೆ ಅವರೊಬ್ಬರ ಹಿರಿಯರು ಅವರು ಮಾತನಾಡೋಕ್ಕೆ ಹೋದ ಅವರು ಮಾಜಿ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ ಇಷ್ಟು ತರಾತುರದಲ್ಲಿ ಆ ಅವರು ಯಾಕೆ ನಿರ್ಧಾರ ತೆಗೆದುಕೊಂಡ್ರು ಅವ್ರ ಮೇಲೆ ಏನು ಒತ್ತಡ ಇತ್ತು ಅಥವಾ ಅವ್ರಿಗೇನು ಆಮಿಷಗಳನ್ನ ಒಡ್ಡಿದ್ದಾರೆ ನಮಗೆ ತಿಳಿಯೋಣ ಒಂದು ವೇಳೆ ಆಮಿಷ್ಗಳೇನಾದ್ರೂ ಇದ್ರೆ ಬಹುಶಃ ಅವರ ಮಟ್ಟಕ್ಕೆ ಅವ್ರು ಬಳಿರುವಂತಹ ಮಟ್ಟಕ್ಕೆ ಈ ರೀತಿ ತರಾತುರಿ ನೆಲೆ ತಗೋ ಅಂತದ್ದು ಬಹಳ ಮಾತ್ರ ಬಯಸ್ತೇನೆ ಈಗ ನಾವು ಕೂಡ ಏನು ಅವ್ರು ಏನು ಹೇಳ್ತಾರೆ ನೋಡೋ ನೋಡೋಣ ಈಗ ಏನು ಅವ್ರ ಕಾರಣ ಕೊಡ್ಬೇಕಾಗಪ್ಪ ಏನ್ ಕಾರಣ ಕೊಡ್ತಾರೆ ನಾನು ಯಾಕೆ ವಾಪಸ್ ಮತ್ತೆ ಬಿಜೆಪಿ ಯಾಕಂದ್ರೆ ಬಂದಾಗ ನಾವು ಟಿಕೆಟ್ ಕೊಟ್ಟಿದ್ದೀವಿ ಅವ್ರ ಸ್ವಲ್ಪ ನಾವು ವಿಧಾನ ಪಕ್ಷದ ಸದಸ್ಯರ ಮಾಡಿ ಅವ್ರಿಗೆ ಗೌರವಿಸಿ ಸರ್ ಅವನು ಕರ್ಕೊಂಬರಕ್ಕೆ ನೀವು ಕೂಡ ಮಾತುಕತೆ ಮಾಡಿದ್ರು ಒಂದೊಂದು ಕಡೆ ಪ್ರಮುಖ ಹೆಸರು ಆಯಿತು ಸರ್ ನೀವು ಪ್ರಮುಖ ಪಾತ್ರವನ್ನು ಚಂದ್ರಶೇಖರ್ ಅವರನ್ನು ಕಾಲೇಜಿಗೆ ಬರುವಂತ ನಿಟ್ಟಿನಲ್ಲಿ ಈಗ ಅವರು ನೀವು ಇದನ್ನು ನಿರೀಕ್ಷೆ ಮಾಡಿದರೆ ಈ ರೀತಿ ಆಗುತ್ತೆ ಅಂತ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ಮಾಧ್ಯಮದಲ್ಲಿ ನೋಡುವುದಾದ ನಾವು ಅದನ್ನ ಕೂಡ ಈ ರೀತಿ ನಿಜವಾಗಿ ನಿರ್ಬೋದು ಅಂತ ಕೂಡ ಅದು ಕೊಟ್ಟಿಲ್ಲ ಬಟ್ ಒಬ್ಬರು ಅಲ್ಲ ಈ ಮಾಧ್ಯಮದ ಮೇಲೆ ಅವ್ರಿಗೆ ನಾನು ಕೇಳೋಕ್ಕೂ ಹೋಗಿಲ್ಲ ತಪ್ಪಾಗುತ್ತೆ ಅವರು ಅವರ ಸೀನಿಯರಿಟಿಗೆ ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಏನಪ್ಪಾ ನೀವು ಏನೇ ಇಲ್ಲಿ ಬರೋ ಮಾಧ್ಯ ಬರುವ ಬಗ್ಗೆ ಕೇಳಿ ನನಗೆ ಕೇಳಿದಾರ ಅಂತ ಹೇಳಿ ಕೇಳಿ ತಿಳಿದಾರ ಮತ್ತೆ ನಾನು ಅದರಲ್ಲಿ ಮಾತಾಡಿಸಿದ್ರೆ ಮತ್ತೆ ಈಗ ಏನು ಅವರು ಈ ನಿರ್ಣಯ ಅವ್ರು ಅವರು ಕೂಡ ನಮ್ಮನ್ನ ಏನು ಸಂಪರ್ಕ ಮಾಡಿಲ್ಲ ಇದು ಸಹ ಮಾತಾಡಿಲ್ಲ ನೋಡೋಣ ಈಗ ಇನಿಷಿಯಲ್ ರಿಯಾಕ್ಷನ್ ಕಾದ್ ನೋಡೋಣ ಏನೋ ಏನು ಉತ್ತರ ಕೊಡ್ತಾರೆ ಒಟ್ಟಾರೆ ಈ ಆತುರ ನಿರ್ಧಾರ ಆಗಬಾರ್ದಿತ್ತು ಅವರ ಒಂದು ಘನತೆಗೆ ಅವರೊಂದು ಮಟ್ಟಕ್ಕೆ ಇದು ಬಹುಶಃ ಸರಿಯಾದದ್ದಲ್ಲ ಇದನ್ನ ಬೇರೆ ಹತ್ತುದಲ್ಲಿ ತುಂಬಿಸೋದನ್ನು ಭಾವಿಸ್ತಾರೆ ಏನಪ್ಪ ಇವರು ಅಧಿಕಾರಕ್ಕೋಸ್ಕರ ಇಲ್ಲಿ ಟಿ ಬಿಟ್ ತುಂಬ ಬಂದ್ರು ಎಮ್ ಸಿ ಮಾಡಿದಾಗ ಹೋದ್ರು ಮತ್ತಲ್ಲೇನೋ ಒಂದು ವಿಷಯ ತುಂಬ ಆಮಿಷ ಅವರು ಒಂದು ಇದು ಹಿನ್ನಡೆ ಹಾಕ್ತು ಈಗ ಇದರಲ್ಲಿ ಲಿಂಗಾಯಿತು ನೋಡಿಗದೀಶ್ ಶೆಟ್ಟರ್ ಅವ್ರಿಗೆ ಹಿಂದೆ ಅನ್ಯಾಯ ಆದಾಗ ಅವ್ರಿಗೆ ಬಂದಿದ್ರು ಅವಾಗ ಲಿಂಗಾಯತರಿಗೆ ಏನೋ ಅನ್ಯಾಯ ಆಗಿರ್ಬೇಕಂತ ಆಗಿತ್ತಪ್ಪ ಅವ್ರಿಗೊಂದು ಟಿಕೆಟ್ ಕೊಡಿಲ್ಲ ಅವರು ಮಾಜಿ ಮುಖ್ಯಮಂತ್ರಿ ಅವ್ರು ಹಂಗೆ ನನ್ನ ಮಂತ್ರಿ ಬರೋ ಟಿಕೆಟ್ ಕೊಡಿ ಅಂತ ಹೇಳಿದ್ರು ಅಲ್ಲಿ ನನ್ಗೆ ಗೊತ್ತಿದೆ ಮತ್ತೆ ಈಗಿಲ್ಲಿ ಬಂದ್ ಒಂದ್ ಮೇಲೆ ಒಂದು ಮಲೆ